ನಮಸ್ಕಾರ, Gautami news Karnataka. ವಿಜಯಪುರ ಜಿಲ್ಲೆಯ ತಪ್ಪಿದ ಅನಾಹುತ, ಆಟೋ ರಿಕ್ಷಾಗೆ ತೊಗರಿ ರಾಶಿ ವಾಹನ ಡಿಕ್ಕಿ. ದೇವರಹಿಪ್ಪರಗಿ ಪಟ್ಟಣದ ಮೊಹರೆ ವೃತ್ತದಲ್ಲಿ ನಡೆದ ಘಟನೆ. ಆಟೋ ರಿಕ್ಷಾದಲ್ಲಿದ್ದ ವಾಹನ ಸವಾರರು ಕ್ಷಣದಲ್ಲಿ ಪಾರು. ವಾಹನಕ್ಕೆ ಹಿಂಬದಿಯಿಂದ ತೊಗರಿ ರಾಶಿ ಮಾಡುವ ಯಂತ್ರದ ವಾಹನ ಡಿಕ್ಕಿ. ಪ್ರಯಾಣಿಕರಿಗೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಆಟೋ ರಿಕ್ಷಾ ವಾಹನಕ್ಕೆ ಡಿಕ್ಕಿ ಹೊಡೆದು ಪರಿಣಾಮ ವಾಹನ ಜಖಂ. ನಂತರ ಸಾರ್ವಜನಿಕರಿಂದ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ಇದು ದೇವರಹಿಪ್ಪರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ನಮ್ಮ ನಡೆ ಸತ್ಯದ ಕಡೆ.
ಯಾವ ರೀತಿ ಘಟನೆ ಐತ್ರಿ ಇದು?
ಈ ಗಾಡಿನಾಗ ಪ್ಯಾಸೆಂಜರ್ ತೊಗೊಂಬರ್ಲತ್ತಿದೆ ರೀ.
ಹಾಂ ರೀ.
ಗಾಡಿ ಪ್ಯಾಸೆಂಜರ್ ತೊಗೊಂಬರ್ ಪ್ಯಾಸೆಂಜರ್ ಇಳಿಸ್ಬೇಕಂತ ಸ್ಲೋ ಸ್ಲೋ ಮಾಡೀನಿ.
ಹಾಂ.
ಹಿಂದಿನ ಬಂದು ಹೊಡೆದನವ.
ಹಿಂದಿದ್ ಬಂದ್ಕೇರಿ ಹೊಡೆದಾನ.
ಹಾಂ, ಹಿಂದಿನ ಬಂದು ಹೊಡೆದ. ನಮಗೆ ನನಗೂ ಏನೂ ಆಗಿಲ್ಲ, ಪ್ಯಾಸೆಂಜರ್ ಏನೂ ಆಗಿಲ್ಲ. ಹಾಂ, ನಮ್ಮ ಗಾಡಿ ಅಷ್ಟು ನುಕ್ಸಾನ್ ಮಾಡ್ಯಾನ ನೋಡ್ರಿ ಅವ.
ಪ್ಯಾಸೆಂಜರ್ಗೆ ಏನೂ ಆಗಿಲ್ಲ. ಎಷ್ಟು ಮಂದಿ ಇದ್ರಿ ಪ್ಯಾಸೆಂಜರ್?
ಏ ಇಬ್ಬರೇ, ಒಂದು ಹೆಣ್ಮಗಳು ಎರಡು ಕೂಸಿದ್ರು ಸಣ್ಣ.
ಎರಡು ದಿವ್ಸ ಯಾರಿಗೇನೂ ಆಗಿಲ್ಲ.
ಹಾಂ, ಯಾರಿಗೇನೂ ಆಗಿಲ್ಲ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಅಬ್ದುಲ್ ಅಜೀಜ್.
ಆಗಿತ್ತು ಕರೆಕ್ಟ್. ಈ ಕಡೆ ಹೋದ್ರ ಹೋದ್ರ ಭಾಳ ಹೋಗ್ತಿದ್ವಿ.